Welcome back to Ayush and Akanksha YouTube channel. ಬಿಸಿಲು, ಮೋಡ ಈ ರೀತಿಯ ಒಂದು ವಾತಾವರಣದ ನಡುವೆ ನಿನ್ನೆ ರಾತ್ರಿಯಿಂದ ಸ್ವಲ್ಪ ಮಳೆ ಬರ್ತಾ ಇದೆ. ಜೋರಾಗಿ ಮಳೆ ಬರ್ತಾ ಇಲ್ಲ, ಹನಿ ಹನಿಯಾಗಿ ಮಳೆ ಬರ್ತಾ ಇದೆ. ಈ ರೀತಿಯಾಗಿ ಮಳೆ ಬರ್ತಾ ಇರುವುದರಿಂದ ಗಿಡಗಳಿಗೆ ತುಂಬ ಖುಷಿಯಾಗಿರಬಹುದು. ಗಿಡದ ಬುಡದ ಮಣ್ಣು ತುಂಬಾ ಡ್ರೈ ಆಗಿತ್ತು. ನಾವು ಎಷ್ಟೇ ನೀರು ಹಾಕಿದರೂ ಕೂಡ ಅದು ಹೀರ್ಕೊಳ್ತಾ ಇತ್ತು, ಅಷ್ಟೊಂದು ಬಿಸಿಲಿತ್ತು. ಈಗ ಮಳೆ ಬರ್ತಾ ಇರುವುದರಿಂದ ಬುಡದ ಮಣ್ಣು ಸ್ವಲ್ಪ ಸಾಫ್ಟ್ ಆಗ್ತದೆ. ನೋಡಿ, ಗ್ರೋ ಬ್ಯಾಗ್ ಎಲ್ಲ ಈ ರೀತಿಯಾಗಿ ಹಾಳಾಗಿದೆ. ಕೆಲವೊಂದು ಸರಿಯಾಗಿದೆ, ಕೆಲವೊಂದು ಗ್ರೋ ಬ್ಯಾಗ್ ಎಲ್ಲ ಹಾಳಾಗಿದೆ. ಗಿಡವನ್ನು ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಗಿಡದ ಬುಡವನ್ನು ಬಿಡಿಸಿಕೊಳ್ಳುವಾಗ ತುಂಬಾ ಜಾಗ್ರತೆಯಿಂದ ನಾವು ಬಿಡಿಸಿಕೊಳ್ಬೇಕಾಗ್ತದೆ. ಸ್ವಲ್ಪ ತಾಗಿದ್ರೂ ಕೂಡ ಗ್ರೋ ಬ್ಯಾಗ್ ಹಾಳಾಗ್ತದೆ. ನಾನು ಇಲ್ಲಿ ಕಳೆ ಗಿಡಗಳು ಬರಬಾರ್ದು ಅಂತ ಪ್ಲಾಸ್ಟಿಕ್ ಹಾಕಿದ್ದೆ. ಇಲ್ಲಿ ನೋಡಿ, ಈಗ ನೀರು ನಿಲ್ತಾ ಇದೆ. ನೆಲ ಸ್ವಲ್ಪ ಏರು ತಗ್ಗಾಗಿದೆ, ಹಾಗಾಗಿ ನೀರು ನಿಲ್ತಾ ಇದೆ. ನೋಡಿ, ಈ ಸೈಡ್ ಸ್ವಲ್ಪ ಹೈಟ್ ಆಗಿದೆ, ಈ ಕಡೆ ಡೌನ್ ಆಗಿದೆ, ಹಾಗಾಗಿ ಈ ಕಡೆ ನೀರು ನಿಲ್ತಾ ಇಲ್ಲ. ನೋಡಿ, ಇಲ್ಲಿ ಅಷ್ಟೊಂದು ನೀರು ನಿಲ್ತಾ ಇಲ್ಲ. ಇವತ್ತು ಅಷ್ಟೊಂದು ಜೋರಾಗಿ ಏನು ಮಳೆ ಬಂದಿಲ್ಲ, ಆದರೂ ಕೂಡ ನೀರು ನಿಲ್ತಾ ಇದೆ ನೋಡಿ. ಇದನ್ನು ನಾನು ಮಳೆಗಾಲ ಬರುವುದರೊಳಗೆ ಸರಿ ಮಾಡಬೇಕಾಗ್ತದೆ, ಇಲ್ಲಾದರೆ ಮಳೆಗಾಲದಲ್ಲಿ ತುಂಬಾ ನೀರು ನಿಲ್ತದೆ. ನನಗೆ ಕಮೆಂಟ್ನಲ್ಲಿ ಅಥವಾ ಮೆಸೇಜ್ನಲ್ಲಿ ಕೇಳುವಂತಹ ಒಂದು ಪ್ರಶ್ನೆ ಏನಂದರೆ, ನಿಮ್ಮ ಹತ್ತಿರ ಎಷ್ಟು ಮಲ್ಲಿಗೆ ಗಿಡಗಳಿವೆ ಅಂತ ಕೇಳ್ತಾರೆ. ನಾನು ಗ್ರೋ ಬ್ಯಾಗ್ ಹಾಗೂ ಪಾಟ್ನಲ್ಲಿ ಒಟ್ಟಿಗೆ ಐವತ್ತೊಂದು ಗಿಡವನ್ನು ನಟ್ಟಿದ್ದೇನೆ. ಹಾಗೆ ನೆಲದಲ್ಲಿ ನಾಲ್ಕು ಗಿಡಗಳಿವೆ. ಒಟ್ಟಿಗೆ ನನ್ನ ಹತ್ತಿರ ಐವತ್ತೈದು ಗಿಡಗಳಿವೆ. ನೋಡಿ, ಈ ಪ್ಲೇಸ್ನಲ್ಲಿ ತುಂಬ ನೀರು ನಿಂತಿದೆ. ಇಲ್ಲಿ ನೆಲ ಸ್ವಲ್ಪ ಡೌನ್ ಆಗಿದೆ. ನೋಡಿ, ಇಷ್ಟು ನೀರು ನಿಲ್ತಾ ಇದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನನ್ನ ಗ್ರೋ ಬ್ಯಾಗ್ನಲ್ಲಿರುವ ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕು, ಗ್ರೋ ಬ್ಯಾಗ್ ಎಲ್ಲ ಹಾಳಾಗಿದೆ ಅಂತ ಹೇಳಿದ್ದೆ. ನೋಡಿ, ನಾನು ಈ ರೀತಿಯ ಒಂದು ಟಬ್ಬನ್ನು ತಂದು ಅದರಲ್ಲಿ ರೀಪಾಟಿಂಗ್ ಮಾಡಿದ್ದೇನೆ. ನಾನು ಈಗ ಸದ್ಯಕ್ಕೆ ಐದು ಟಬ್ಬನ್ನು ತಂದು ರೀಪಾಟಿಂಗ್ ಮಾಡಿದ್ದೇನೆ. ಇದು ಪ್ಲಾಸ್ಟಿಕ್ ಟಬ್ ಆಗಿರೋದರಿಂದ ಎಷ್ಟು ದಿನ ಬರ್ತದೆ ಅಂತ ಗೊತ್ತಿಲ್ಲ, ಬಿಸಿಲಿಗೆ ಒಡೆದು ಹೋಗ್ತದ ಎಂತ ಅಂತ ನೋಡಬೇಕು. ಉಳಿದ ಗ್ರೋ ಬ್ಯಾಗ್ನಲ್ಲಿರುವ ಗಿಡಗಳನ್ನು ಕೂಡ ರೀಪಾಟಿಂಗ್ ಮಾಡಬೇಕು. ನನಗೀಗ ಐದೇ ಟಬ್ ಸಿಕ್ಕಿದ್ದು, ಇನ್ನು ಸ್ವಲ್ಪ ಆರ್ಡರ್ ಮಾಡಿದ್ದೇನೆ. ಅದು ಬಂದ ನಂತರ ನಾನು ಉಳಿದ ಗಿಡಗಳನ್ನು ಕೂಡ ರೀಪಾಟಿಂಗ್ ಮಾಡಬೇಕಾಗ್ತದೆ. ಈ ರೀತಿಯ ಪ್ಲಾಸ್ಟಿಕ್ ಟಬ್ಗೆ ಒಂದಕ್ಕೆ ಇನ್ನೂರು ರೂಪಾಯಿ ಅಂತ ಹೇಳಿದರು. ನಂತರ ನಾನು ಒಂದಕ್ಕೆ ನೂರು ರೂಪಾಯಿ ಕೊಟ್ಟು ತಗೊಂಡು ಬಂದೆ. ಒಂದು ವರ್ಷ ಈ ಟಬ್ಗಳು ಏನೂ ಆಗಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ನಾನು ಇದೇ ರೀತಿಯಾಗಿ ಗ್ರೋ ಬ್ಯಾಗ್ನಲ್ಲಿರುವ ಎಲ್ಲ ಗಿಡಗಳನ್ನು ಟಬ್ಗೆ ರೀಪಾಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ರೀಪಾಟಿಂಗ್ ಮಾಡುವ ಕೆಲಸ ಸ್ವಲ್ಪ ಕಷ್ಟದ ಕೆಲಸನೇ ಅಂತ ಹೇಳಬಹುದು. ಈ ಐವತ್ತು ಗಿಡಗಳನ್ನು ರೀಪಾಟಿಂಗ್ ಮಾಡಲು ನನಗೆ ತುಂಬಾ ಟೈಮ್ ಬೇಕಾಗ್ತದೆ. ಒಂದೇ ದಿನ ಇದಿಷ್ಟು ಗಿಡಗಳನ್ನು ನನಗೆ ರೀಪಾಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ತಿಂಗಳಾದರೂ ಬೇಕಾಗ್ತದೆ. ಡೈಲಿ ಸ್ವಲ್ಪ ಸ್ವಲ್ಪ ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ನೋಡಿ, ಸ್ವಲ್ಪ ಗಿಡಗಳು ರೆಡಿಯಾಗಿದೆ.
ನಿಮಗೆ ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡಗಳು ಬೇಕಾದರೆ ನೀವು ನನಗೆ ಮೆಸೇಜ್ ಮಾಡಬಹುದು ಅಥವಾ ಕಾಲ್ ಮಾಡಬಹುದು. ಒಮ್ಮೆ ಎಲ್ಲ ಗಿಡಗಳು ಸೇಲ್ ಆಗಿತ್ತು, ಈಗ ಪುನಃ ಗಿಡಗಳು ರೆಡಿಯಾಗಿದೆ. ನಿಮಗೆ ಬೇಕಾದರೆ ಕಾಲ್ ಮಾಡಿ. ಈಗ ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಕಾಣಿಸ್ತಾ ಇದೆ. ಅದಕ್ಕೆ ನಾನು ನಾಳೆ ಅಡ್ಮೈರನ್ನು ಸ್ಪ್ರೇ ಮಾಡಬೇಕಾಗ್ತದೆ. ವೈಟ್ ಫ್ಲೈಸ್ಗಳು ಬಂದ ತಕ್ಷಣ ನಾವು ಸ್ಪ್ರೇಯನ್ನು ಮಾಡಬೇಕು. ಒಮ್ಮೆ ಸ್ಪ್ರೇ ಮಾಡಿದಾಗ ಅದು ಕಂಟ್ರೋಲಿಗೆ ಬಾರದೇ ಇದ್ದರೆ ಇನ್ನೊಮ್ಮೆ ನಾವು ಅದಕ್ಕೆ ಸ್ಪ್ರೇ ಮಾಡಬೇಕಾಗ್ತದೆ. ಹೀಗೆ ನಾವು ಎರಡು ಬಾರಿ ಸ್ಪ್ರೇ ಮಾಡಿದಾಗ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರ್ತದೆ. ಈಗ ಮಲ್ಲಿಗೆ ಗಿಡದ ಎಲೆಗಳು ನೋಡಿ ಈ ರೀತಿಯಾಗಿ ಇರ್ತದೆ. ಇದಕ್ಕೆ ನಾವು ಯಾವುದೇ ಒಂದು ಸ್ಪ್ರೇಯನ್ನು ಹಾಕಬೇಕಂತಿಲ್ಲ. ಈಗ ಬಂದಂತಹ ಚಿಗುರುಗಳು ಕ್ಲೀನ್ ಆಗಿದೆ, ಹಸಿರಾಗಿದೆ, ಹಾಗಾಗಿ ನಾವು ಸ್ಪ್ರೇ ಮಾಡಬೇಕಂತಿಲ್ಲ. ಹೊಸದಾಗಿ ಬಂದಂತಹ ಚಿಗುರಿನಲ್ಲಿಯೇ ಈ ರೀತಿಯಾದ ಒಂದು ಡಾಟ್ ಏನಾದರೂ ಇದ್ದರೆ ನಾವು ಅದಕ್ಕೆ ಸ್ಪ್ರೇ ಮಾಡಬೇಕಾಗ್ತದೆ. ಇಲ್ಲಿ ಹೊಸ ಚಿಗುರುಗಳು ಕ್ಲೀನಾಗಿ ಹಸಿರಾಗಿ ಇದೆ, ಹಾಗಾಗಿ ನಾನು ಇದಕ್ಕೆ ಯಾವುದೇ ಒಂದು ಸ್ಪ್ರೇಯನ್ನು ಮಾಡ್ತಾ ಇಲ್ಲ. ಮಲ್ಲಿಗೆ ಗಿಡಗಳಲ್ಲಿ ಕಂಡುಬರುವ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೂ ಕೂಡ ನಾವು ಸ್ಪ್ರೇಯನ್ನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ಗ್ರೋ ಬ್ಯಾಗ್ನಲ್ಲಿರುವ ಮಲ್ಲಿಗೆ ಗಿಡಗಳನ್ನು ಈ ರೀತಿಯಾದ ಟಬ್ನಲ್ಲೂ ಕೂಡ ನಾವು ರೀಪಾಟಿಂಗ್ ಮಾಡಬಹುದು ಅನ್ನುವಂತಹ ವಿಷಯವನ್ನು ತಿಳಿಸಿದ್ದೇನೆ. ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.